ಹಾಂ, ನಮ್ಮನೇಲಿ ನಮ್ಮನೆ ಫ್ರಿಜ್ಜಲ್ಲಿ ಮಂಜುಗಡ್ಡೆ ಅಂದರೆ ಕೋಲ್ಡ್ ಜಾಸ್ತಿಯಾಗಿ ತುಂಬ ಐಸ್ ಕ್ಯೂಬೆಲ್ಲ ದಪ್ಪ ದಪ್ಪಕ್ಕೆ ಈ ಥರ ಕಟ್ಕೊಬಿಟ್ಟಿತ್ತು ನೋಡಿ. ಅದನ್ನು ನಾವು ಹೇಗೆ ತೆಗಿಬೇಕು ಅಂತ ಅಂದ್ಕೋತಿದ್ವಿ. ಸೊ ನೋಡಿ, ಎಷ್ಟೊಂದು ಫುಲ್ ಅದ್ರ ರೌಂಡ್ ಬಾಕ್ಸ್ ಒಳಗಡೆ ಎಲ್ಲ ಕಟ್ಕೊಬಿಟ್ಟಿತ್ತು. ಸೊ ನಾವು ಅದನ್ನ ರೊಟ್ಟಿ ಕಡ್ಡಿ ಮತ್ತು ಅನ್ನದ ಕೈ ಇಟ್ಕೊಂಡು ಸ್ವಲ್ಪ ಅದು ಜಾಗ ಮಾಡ್ಕೊಳ್ಳೋ ಹಾಗೆ ಸ್ವಲ್ಪ ಇದು ಮಾಡಿದ್ವಿ. ಆಫ್ ಮಾಡಿಬಿಟ್ಟು, ಪ್ಲಗ್ ಆಫ್ ಮಾಡಿಬಿಟ್ಟು ಈ ಥರ ತೆಗೆದ್ವಿ ನೋಡಿ. ಎಷ್ಟಪ್ಪ ಅಷ್ಟು ರೌಂಡಿಗೆಲ್ಲ ಅದು ಮಂಜುಗಡ್ಡೆ ಕವರ್ ಆಗಿತ್ತು. ಸೊ ಅದನ್ನೆಲ್ಲ ತೆಗ್ದು ಆಚೆಗೆ ಹಾಕ್ತಿದ್ದೀವಿ ನೋಡಿ. ಯಪ್ಪ, ಕೋಲ್ಡ್ ಜಾಸ್ತಿ ಆಗ್ಬಿಟ್ಟು ಇವಾಗ ವೆದರ್ ಇದಲ್ವಾ, ಸೊ ಟಚ್ ಸ್ಕ್ರೀನ್ ಆಗಿರೋದ್ರಿಂದ ಅದು ಆ ಥರ ಆಗಿತ್ತು. ಸೊ ನೆಕ್ಸ್ಟು ಇದು ವಾರ್ಡ್ರೋಬ್, ಇದಕ್ಕೆ ಇದು ಡ್ರೆಸ್ಸು ಎಲ್ಲ ಮಾಮೂಲಿ ಅದನ್ನು ಹಾಕ್ಕೊಳ್ಳೋಕ್ಕೆ ಕ್ಲಾತ್ಗಳನ್ನ ಅದನ್ನು ಮಾಡಿಸಿದ್ವಿ. ಸೊ ಅದು ನನಗೆ ಎಟ್ಕಿಸ್ತಿರ್ಲಿಲ್ಲ ಮೇಲೆ ಅಂತ ಅದನ್ನು ಆಚೆ ಹಾಲಲ್ಲಿ ಹಾಕ್ಕೋಬೋದು. ಅದು ಕೂತ್ಕೊಳ್ಳೋಕ್ಕೂ ಆಗುತ್ತೆ, ಯಾರಾದರೂ ಮಲ್ಕೊಳ್ಳೋಕ್ಕೂ ಆಗುತ್ತೆ. ಸೊ ಯೂಸ್ ಆಗುತ್ತಲ್ವ ಅಂದ್ಬಿಟ್ಟು ಅದನ್ನು ಆಚೆ ಹಾಕೋತಿದ್ದೀನಿ ನೋಡಿ. ಆಚೆ ಹಾಕೋಬೇಕು ಅದನ್ನು. ಪ್ಲಗ್ ಇದು ಏನೋ ಮೊಳೆಗಳೆಲ್ಲ ಹಾಕಿದ್ರಲ್ವ, ಅದನ್ನೆಲ್ಲ ಬಿಚ್ಚಿ ಹಾಕಬೇಕು ಆಚೆ. ಸೊ ಅದರಲ್ಲಿರೋ ಬಟ್ಟೆಗಳನ್ನೆಲ್ಲ ಫಸ್ಟು ಆಚೆಗೆ ತೆಗಿತಿದ್ದೀವಿ. ಆಮೇಲೆ ಅದು ಸ್ಕ್ರೂ ಮೊಳೆಗಳೆಲ್ಲ ಹಾಕಿರ್ತಾರಲ್ವ, ಅದನ್ನು ಬಿಚ್ಚಬೇಕು. ನೆಕ್ಸ್ಟು ಇದೊಂದು ಕೃಷ್ಣನ್ ಸಿಕ್ತು. ಸೊ ಅದನ್ನು ನೋಡ್ತಿದ್ವಿ ನೋಡಿ. ಕೈ ಕಟ್ಕೊಳ್ಳೋಕೆ ಕೊಳಲು, ಮಣಿಸರ, ಓಲೆ ಎಲ್ಲ ತಗೊಂಡಿದ್ವಿ. ಅದು ಅಲ್ಲಿ ಸೇರ್ಕೊಬಿಟ್ಟಿತ್ತು, ನಮ್ಗೆ ಗೊತ್ತೇ ಇರಲಿಲ್ಲ. ಸೊ ನೆಕ್ಸ್ಟು ಎಲ್ಲ ಬಟ್ಟೆಗಳನ್ನೆಲ್ಲ ಆಚೆ ತೆಗ್ದಾಯಿತು, ರೆಡಿ ಆಗಿದೆ. ಇವಾಗ ಅಲ್ಲೆಲ್ಲ ಸ್ಕ್ರೂ ಎಲ್ಲ ಬಿಚ್ತಿದ್ದಾರೆ ನೋಡಿ. ಇಷ್ಟು ಬಟ್ಟೆಗಳಿದ್ದಾವೆ, ಇದನ್ನು ಯಾವಾಗ ಮಡಚಿ ಇಡಬೇಕು, ತಲೆ ಕೆಟ್ಟೋಗಿದೆ ನನಗಂತೂ. ಕೆಲಸ ಮಾತ್ರ ಜಾಸ್ತಿ ಇದೆ. ಸೊ ಫೈನಲಿ ಅದನ್ನೆಲ್ಲ ಬಿಚ್ಚಿ ಆಚೆ ಇಟ್ಬಿಟ್ಟು ಈ ಬಟ್ಟೆಗಳನ್ನೆಲ್ಲ ಹಿಂಬಿಡಿಸ್ಬೇಕು ಅಂತ ಅಂದ್ಕೋತಿದ್ದೆ. ಸೊ ಹಾಗೆ ಒಂದು ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ಮನೆಯೆಲ್ಲ ಫುಲ್ಲು ಇದಾಗಿದೆ, ಯಾಕಂದರೆ ಅದನ್ನು ಬಿಚ್ಚಿ ಆಚೆ ತಗೊಬರ್ಬೇಕಲ್ವ. ಸೊ ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡಬೇಕು. ಹೇಗಿದ್ದರೂ ಶಿವರಾತ್ರಿ ಅಲ್ವಾ, ಸೊ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ರು. ಸೊ ಅದೇ ಹಾಗೆ ಒಟ್ಟಿಗೆ ಕ್ಲೀನ್ ಮಾಡಿದ್ರೆ ಹೇಗೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ವಿ. ಆದರೆ ಅಷ್ಟರಲ್ಲೇ ಮೀಶೋದವರು ಒಬ್ಬರು ಕಾಲ್ ಮಾಡಿದ್ರು, ಒಂದು ಪ್ರಾಡಕ್ಟ್ ಇದೆ ರಿಸೀವ್ ಮಾಡ್ಕೊಳ್ಳಿ ಅಂತ. ಸೊ ರಿಸೀವ್ ಮಾಡ್ಕೊಂಡಿದ ನಂತರ ನೋಡಿ ಇಷ್ಟು ಬಟ್ಟೆಗಳೆಲ್ಲ ಇದೆ. ಈ ಬಟ್ಟೆಗಳನ್ನೆಲ್ಲ ಮಡಚಿ ಇಡಬೇಕು. ನಾನು 4 ಗಂಟೆಗೆ ತಗೊಂಡೆ ಟೈಮ್, 4 ಗಂಟೇಲಿ ಈ ಎಲ್ಲ ಮಡ್ಚಕ್ಕೆ ರೆಡಿ ಮಾಡಿಕೊಂಡು ಒಂದು 7 ಗಂಟೆವರೆಗೂ ಮುಗಿಸ್ದೆ. ನೆಕ್ಸ್ಟು ವಾಷಿಂಗ್ ಮಿಷಿನ್ನವರು ಕಾಲ್ ಮಾಡಿದರು, ಯಾಕಂದರೆ ನಾವು ಆರ್ಡ್ರು ಮಾಡಿದ್ವಿ ವಾಷಿಂಗ್ ಮಿಷಿನ್ಗೆ. ಸೊ ವಾಷಿಂಗ್ ಮಿಷಿನ್ ಬಂತು, ಅದನ್ನು ರಿಸೀವ್ ಮಾಡ್ಕೊಂಡ್ವಿ. ಇದೆಷ್ಟು ಅಂದರೆ 9 kg, 9 kg ಇದೆ, 5,000 ಹೇಳಿದರು. ಸೊ ಆಯಿತು ಅಂದ್ಬಿಟ್ಟು ತಗೊಂಡ್ವಿ ನೋಡಿ. ಅದು ತಂದ್ಕೊಟ್ಟಿದ್ದು ನೆಕ್ಸ್ಟ್ ಡೇ ನಾವು ಬಟ್ಟೆ ಎಲ್ಲ ಸ್ವಲ್ಪ ಇತ್ತು ಅಲ್ವಾ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀವಿ ನೋಡಿ.
ಒಂದು ನೈಟು ಒಂದು 9 ಗಂಟೆ ಅಂದ್ಕೊಳ್ಳಿ ಟೈಮಿಂಗ್ಸು. ಅದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ವೆಯ್ಟ್ ಮಾಡ್ತಿದ್ವಿ. ಒಂದು 10 ಮಿನಿಟ್ಸ್ ಕೊಟ್ಟಿದ್ವಿ, ಅದು ಝೀರೋ ಬರೋವರೆಗೂ ವೆಯ್ಟ್ ಮಾಡಬೇಕು ಅಂತ ಇದ್ವಿ. ನೋಡಿ, ಅದೇ ಸೌಂಡ್ ಬರುತ್ತೆ. ಎಲ್ಲ ಕ್ಲಾತ್ ಒಂದು 10 ನಿಮಿಷ 15 ನಿಮಿಷ ಕೊಟ್ಟಿದ್ರು ಅದೇ ಸೌಂಡ್ ಬರುತ್ತೆ ಎಲ್ಲ ಕ್ಲಿಯರ್ ಲಾಸ್ಟ್ವರೆಗೂ ಆದಮೇಲೆ. ನೋಡಿ, ಈಗೆಲ್ಲ ಬಟ್ಟೆ ಎಲ್ಲ ಆಗಿದೆ, ವಾಷಿಂಗ್ ಆಗಲಿ ರೆಡಿ ಆಗಿದೆ. ಅದು ಸೌಂಡ್ ಬಂತು ಅಲ್ವಾ. ಸೊ ಈಗೆಲ್ಲ ಬಟ್ಟೆ ಎಲ್ಲ ಮತ್ತೆ ತಗೊಂಡು ಎಲ್ಲ ನೋಡಿ, ನೀರು ಹೋಗೋಕ್ಕೆ ಅದು ಪೈಪು ನೋಡಿ ಯಾವ ರೀತಿ ನೀರು ಹೋಗ್ತಿದೆ. ಈಗ ನೀರೆಲ್ಲ ಹೋದ್ಮೇಲೆ ಕ್ಲಾತ್ಗಳನ್ನ ಒಂದೊಂದೇ ಎತ್ಕೊಂಡು ಜಾಲ್ಸಾಕೊಂಡು ಬಟ್ಟೆ ಒಣಗಾಕಬೇಕು ಅಷ್ಟೇ ಗೈಸ್. ವಾಷಿಂಗ್ ಮಿಷಿನ್ ತುಂಬ ಚೆನ್ನಾಗಿದೆ. 5000 9 kg ಇದೆ. ಎಲ್ಲ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಜಾಲ್ಸ್ಕೊಂಡು ಮತ್ತು ಅದು ನೀರೆಲ್ಲ ಹಿಂಡ್ಬಿಟ್ಟು ಇನ್ನೊಂದು ಬಕೆಟ್ಗೆ ಹಾಕೋತಿದ್ದೀವಿ. ನೆಕ್ಸ್ಟು ಅದನ್ನ ಒಣಗಾಕಬೇಕು ಅಷ್ಟೇ. ಸೊ ಇದಾದಿದ ನಂತರ ಎಲ್ಲ ಮಾಡಿದ ನಂತರ ನಮ್ಮೂರು ಮಾದಪ್ಪನ ಪಾದಯಾತ್ರೆಗೆ ಹೋಗ್ತಿದ್ದಾರಲ್ವ ಈ ಸೀಸನ್ನು, ಇವಾಗ ಎಲ್ಲ ಪಾದಯಾತ್ರೆಗೆ ಹೋಗ್ತಿರೋದ್ರಿಂದ ಇಲ್ಲಿ ನಮ್ಮ ವೀರಭದ್ರ ಸ್ವಾಮಿ ಟೆಂಪಲ್ ಅಂತ ಇದೆ, ಅಲ್ಲಿ ಅನ್ನದಾಸೋಹ ಇರುತ್ತೆ. ಯಾಕಂದರೆ ನೆಕ್ಸ್ಟ್ ನಾಳೆ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾರಲ್ವ ಪಾದಯಾತ್ರೆಗೆ, ಸೊ ಅದರಿಂದ ಇಲ್ಲಿ ಊಟದ ವ್ಯವಸ್ಥೆ ಅನ್ನದಾಸೋಹ ಮಾಡಿಬಿಟ್ಟು ಹೋಗ್ತಾರೆ. ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಈ ರೀತಿ ರೆಡಿಯಾಗಿದ್ದೀನಿ, ಯಾಕಂದರೆ ಮನೆ ಪಕ್ಕನೇ ಇರೋದು ದೇವಸ್ಥಾನ ಅದು. ಸೊ ಬೇಗ ಬೇಗ ರೆಡಿಯಾಗಿ ಹೊರಡೋಣ ಅಂತ ರೆಡಿ ಆಗ್ತಿದ್ದೀನಿ. ಸೊ ರಶ್ ತುಂಬ ರಶ್ ಇದೆ, ಆದ್ದರಿಂದ ನಾನು ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಜನಗಳು ಖಾಲಿ ಆದಮೇಲೆ ಹೋಗೋಣ ಅಂತ ಕೂತಿದ್ದೀನಿ. ಸೊ ಫೈನಲಿ ಈ ರೀತಿ ರೆಡಿಯಾಗಿದ್ದೀನಿ ನಾನು ನೋಡಿ. ಸೊ ತೋರಿಸ್ತೀನಿ ರೀ ಯಾವ ರೀತಿ ಜನ ಇದೆ ಅಂತ. ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ, ಆದರೂ ಸ್ವಲ್ಪ ತೋರಿಸ್ತೀನಿ ನೋಡಿ. ಅಲ್ಲೆಲ್ಲ ಇರೋದು ಜನಗಳೇ, ತುಂಬ ಜನ ಇದ್ದರು. ಸೊ ನಾನು ಹೋಗಿದ್ದು ಒಂದು 8 ಗಂಟೆ 8:15ಗೆ ಹೋದೆ. ಸೊ ಫೈನಲಿ ಊಟ ಎಲ್ಲ ಮಾಡಿ ಅಲ್ಲೆಲ್ಲ ಕ್ಲಿಪ್ಸ್ನೆಲ್ಲ ಆ್ಯಡ್ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇರೋದ್ರಿಂದ ಜನ ನನಗೆ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅಲ್ಲಿಂದ ಬಂದು ಅಲ್ಲಿ ಗಂಧ ಇಟ್ಟರಲ್ವ, ಸೊ ಅದನ್ನೆಲ್ಲ ಇಕ್ಕಿಸ್ಕೊಂಡು ಬಂದೆ. ನೆಕ್ಸ್ಟ್ ನೈಟ್ ಆಗೋಗಿದೆ ಆಗಲೇ 10 ಗಂಟೆ 11 ಗಂಟೆ ಟೈಮ್ ಆಗಿದೆ ಈಗ. ಸೊ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಲ್ಕೊಬಿಟ್ಟೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ please like, share, comment, subscribe. And next ವೀಡಿಯೋದಲ್ಲಿ ಸಿಗೋಣ. ಆ್ಯಂಡ್ ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ಟಾಟಾ, ಬಾಯ್.